ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರ್, ತಾಲೂಕು ನವಲಗುಂದ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಗಸ್ಟ್ ಇಪ್ಪತ್ತ್ಮೂರರಂದು ಮಾಡುವ ನಿಮಿತ್ತ ಇಂದಿನ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕಿಯರು, ವಿಜ್ಞಾನ ಶಿಕ್ಷಕರು, ಗುರುಗಳು, ಗುರುಮಾತೆಯರು, ಪ್ರಧಾನ ಗುರುಗಳು ಎಲ್ಲರೂ ಸೇರಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ದಿಶೆಯಲ್ಲಿ ವಿಜ್ಞಾನ ಶಿಕ್ಷಕಿಯರು ಮಕ್ಕಳಿಗೆ ವಿಶ್ವ ಬಾಹ್ಯಾಕಾಶದ ಕುರಿತು ಅನೇಕ ಭಾವ ಚಿತ್ರಪಟಗಳನ್ನು ವಿದ್ಯಾರ್ಥಿಗಳಿಂದ ಮಾಡಿಸಿ ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ನಾವು ನೋಡಬೇಕು, ಮಕ್ಕಳು ಆ ಒಂದು ಹಾಳೆಯಲ್ಲಿ ಆ ವಿಶ್ವ ಬಾಹ್ಯಾಕಾಶ ದಿನಾಚರಣೆ ರಾಕೆಟ್ ಉಡಾವಣೆ ಆಗುವುದನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶ್ವ ಬಾಹ್ಯಾಕಾಶ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ದಿಶೆಯಲ್ಲಿ ವಿಜ್ಞಾನ ಶಿಕ್ಷಕರು ಭಾಳಷ್ಟು ಮುತುವರ್ಜಿ ವಹಿಸಿ ಗುಲ್ಜಾರ್ ನದಾಫ್ ಟೀಚರು ಈ ವಿಶ್ವ ಬಾಹ್ಯಾಕಾಶ ದಿನಾಚರಣೆಯ ಕುರಿತು ಭಾಳಷ್ಟು ತಯಾರಿಯನ್ನು ಮಾಡಿಸಿದ್ದಾರೆ. ಇಲ್ಲಿ ವಿಜ್ಞಾನಿಗಳ ಭಾರತ ದೇಶ ಮತ್ತು ವಿಶ್ವದಾದ್ಯಂತ ಅನೇಕ ವಿಜ್ಞಾನಿಗಳು ತಮ್ಮ ಆವಿಷ್ಕಾರದಿಂದ ಈ ಲೋಕಕ್ಕೆ ಅನೇಕ ವಿಷಯಗಳನ್ನು ಕಂಡು ಹಿಡಿದು ಕೊಟ್ಟಿದ್ದಾರೆ. ಅವರೆಲ್ಲ ಒಂದು ವಿಜ್ಞಾನಿಗಳ ಪುಸ್ತಕವನ್ನು, ಪರಿಚಯದ ಪುಸ್ತಕವನ್ನು ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ಜೊತೆಗೆ ಮಕ್ಕಳಿಗೆ ಈ ಪುಸ್ತಕಗಳ ಕುರಿತು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಸೊಗಸಾಗಿ, ಬಹಳ ಸಡಗರದಿಂದ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮನೋಭಾವನೆ ಬೆಳೆಯುವಲ್ಲಿ ಈ ವಿಜ್ಞಾನಿಗಳ ಒಂದು ಕೊಡುಗೆ, ಅವರ ಆದರ್ಶ ಜೀವನ ಮಕ್ಕಳಿಗೆ ಮಾದರಿಯಾಗಲಿ ಅಂಥೇಳಿ ಇಲ್ಲಿ ವಿಜ್ಞಾನಿಗಳ ಪುಸ್ತಕಗಳನ್ನು ಸಹ ಪ್ರದರ್ಶನ ಮಾಡಿದ್ದಾರೆ. ಈ ದಿಶೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಒಂದು ಐದು, ಆರು, ಏಳು ದೊಡ್ಡ ತರಗತಿಯ ಮಕ್ಕಳು ಈ ಒಂದು ವಿಶ್ವ ಬಾಹ್ಯಾಕಾಶ ದಿನಾಚರಣೆಯಲ್ಲಿ ಶಾಲಾ ಅವಧಿಯ ಶಾಲಾ ಅವಧಿಯ ಮೊದಲು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಯಾಕೆಂದರೆ ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಪಾಠ ಪ್ರವಚನಕ್ಕೆ ಯಾವುದೇ ತೊಂದರೆಗಳು ಆಗದ ದೃಷ್ಟಿಯಿಂದ ಶಾಲಾ ಅವಧಿಯ ಮೊದಲು ಈ ಒಂದು ಕಾರ್ಯಕ್ರಮವನ್ನು ಶಿಕ್ಷಕಿಯರು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅವರಿಗೆ ನಮ್ಮ ಪ್ರಧಾನ ಗುರುಗಳು, ಗುರುಮಾತೆಯರು ಹಾಗೂ ಎಸ್ ಡಿ ಎಮ್ ಸಿ ಅವರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹೀಗೆ ವಿದ್ಯಾರ್ಥಿಗಳು, ಇಂದಿನ ವಿದ್ಯಾರ್ಥಿಗಳು ನಾಳಿನ ವಿಜ್ಞಾನಿಗಳು, ನಾಳೆಯ ರಾಜಕಾರಣಿಗಳು, ನಾಳೆಯ ನಾಯಕರು ಆಗುವ ದಿಶೆಯಲ್ಲಿ ಪ್ರಾಥಮಿಕ ಶಾಲೆ ಬಹಳ ಒಂದು ಪ್ರೇರಣೆಯನ್ನು ನೀಡ್ತಾ ಇದೆ ಅಂತ ಹೇಳಲು ತುಂಬ ಸಂತೋಷವೆನಿಸುತ್ತದೆ. ಈ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ವಿಜ್ಞಾನ ಶಿಕ್ಷಕಿಯರಿಗೆ ಶಾಲೆಯ ವತಿಯಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.